ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಜೆಡಿಎಸ್ ಭವನದಲ್ಲಿ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ 2025ರ ಚುನಾವಣೆಯಲ್ಲಿ ಮಾಗಡಿ ವಿಭಾಗದ ಅಭ್ಯರ್ಥಿ ಶ್ರೀಮತಿ ಚಂದ್ರಮ್ಮ ಕೆಂಪೇಗೌಡರವರು ಹಾಲು ಒಕ್ಕೂಟದ ಸಂಘದ ಪದಾಧಿಕಾರಿಗಳಲ್ಲಿ ಮಾಧ್ಯಮದ ಮುಖೇನ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಹೊಸಳ್ಳಿ ರಂಗಣ್ಣಿ, MSILನ ವಿಜಯಕುಮಾರ್, ದರ್ಶನ್ ಕೆಂಪೇಗೌಡರವರುಗಳು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ನಿರ್ದೇಶಕ ಸ್ಥಾನಕ್ಕೆ ಮಾಗಡಿ ಕ್ಷೇತ್ರದಿಂದ ಚಂದ್ರಮ್ಮ ಕೆಂಪೇಗೌಡ ಆದ ನಾನು ಸ್ಪರ್ಧೆ ಮಾಡಿದ್ದೇನೆ. ಎಲ್ಲ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಮತದಾನದ ಹಕ್ಕನ್ನು ಹೊಂದಿದ್ದು, ನನ್ನ ಕ್ರಮ ಸಂಖ್ಯೆ 2, ಹಣ್ಣಿನ ಬುಟ್ಟಿ. ಇದರ ಮುಂದೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಚಲಾಯಿಸಿ ನನ್ನನ್ನು ಜಯಶೀಲರನ್ನಾಗಿ ಮಾಡಬೇಕಾಗಿ ವಿನಂತಿ. ನಾನು ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿದ್ದು, ನಾನು ಗ್ರಾಮೀಣ ಒಬ್ಬ ರೈತ ಮಹಿಳೆಯಾಗಿದ್ದು, ರೈತರ ಆಗು ಹೋಗು ಕಷ್ಟ ಸುಖ ಎಲ್ಲ ನನಗೆ ಅರಿವಿರುವುದರಿಂದ ನಾನು ಒಂದು ಸಂಘದ ಅಧ್ಯಕ್ಷರಾಗಿ 20 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದೇನೆ. ದಯವಿಟ್ಟು ನನ್ನಂಥ ಒಬ್ಬ ರೈತ ಮಹಿಳೆಗೆ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಸಿಗೋದ್ರಿಂದ ನಾನು ಒಂದು ನಿಮ್ಮೆಲ್ಲರ ಸೇವೆ ಮಾಡಲು ನನಗೆ ಅವಕಾಶ ಮಾಡಿಕೊಡಬೇಕು ವಿನಂತಿ. ಇನ್ನೊಂದು ವಿಷಯ, ಇದು ಗುಪ್ತ ಮತದಾನ ಆಗಿರೋದ್ರಿಂದ ದಯವಿಟ್ಟು ಯಾರೂ ಇದಕ್ಕೆ ಕಿವಿ ಆಸೆ ಅಂಶಗಳಿಗೆ ಹೆದರದೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀವು ಚಲಾಯಿಸಿ. ಯಾರಿಗೂ ಯಾವ ವಿಷಯನೂ ಗೊತ್ತಾಗೋದಿಲ್ಲ, ಎಲ್ಲ ಸುಳ್ಳು ಅಂತ ನಿಮ್ಮಲ್ಲಿ
ಅಧ್ಯಕ್ಷರು ವಿಸಿಟ್ ಮಾಡ್ತಾ ಇದ್ದಾರೆ ನೀವು?
ಮಾಡ್ತಾಯಿದ್ದೀನಿ. ಎಲ್ಲ ಅಧ್ಯಕ್ಷರನ್ನು ವಿಸಿಟ್ ಮಾಡಿದ್ದೀನಿ. ಎಲ್ಲ ಕಾರ್ಯದರ್ಶಿಗಳಲ್ಲಿ ಒಂದು ವಿನಂತಿ, ನೀವು ನಿಮ್ಮ ಕೆಲಸವನ್ನು ನೀವು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಯಾವ ಹೆದರಿಕೆಗೂ ಬೆದರಿಕೆಗೂ ಕಾರ್ಯದರ್ಶಿಗಳು ಬಗ್ಗುವ ಅವಶ್ಯಕತೆ ಇಲ್ಲ. ಆಣೆ ಪ್ರಮಾಣಗಳಿಗೆಲ್ಲ ಈ ಕಾಲದಲ್ಲಿ ಬಗ್ಗುವಂಥ ಅವಶ್ಯಕತೆ ಏನಿಲ್ಲ. ನಿಮ್ಮ ಪ್ರಮಾಣವನ್ನು ನೀವು ನಮ್ಗೆ ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ.
ಮಾತಾಡಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.